ಚಿಂತಾಮಣಿ ಹಿಂಸೆ ರಕ್ತ ಕ್ರಾಂತಿ ದೌರ್ಜನ್ಯಗಳಿಲ್ಲದೆ ತಮ್ಮ ವಿಚಾರಗಳ ಮೂಲಕವೇ ಸಮಾಜ ಪರಿವರ್ತನೆಗಾಗಿ ಶ್ರಮಿಸಿದ ಮಹಾನ್ ವ್ಯಕ್ತಿ ಬ್ರಹ್ಮಶ್ರೀ ನಾರಾಯಣಗುರುಗಳು ಎಂದು ತಾಲ್ಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್. ಆನಂದ್ ತಿಳಿಸಿದರು. ತಾಲ್ಲೂಕು ಆಡಳಿತ ತಾಲ್ಲೂಕು ಪಂಚಾಯಿತಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ತಾಲ್ಲೂಕು ಆರ್ಯ ಈಡಿಗರ ಕ್ಷೇಮಾಭಿವೃದ್ಧಿ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಬುಧವಾರ ತಾಲ್ಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಬ್ರಹ್ಮಶ್ರೀ ನಾರಾಯಣಗುರುಗಳ ನೂರ ಎಪ್ಪತ್ತನೇ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಶತಮಾನದ ಹಿಂದೆ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡುತ್ತಿದ್ದ ಜನರಿಗೆ ನ್ಯಾಯ ಒದಗಿಸಿಕೊಟ್ಟವರು. ತಮ್ಮ ನಡೆನುಡಿ ಮತ್ತು ತತ್ವಗಳಿಂದ ಸಮಾಜದ ಪರಿವರ್ತನೆಗಾಗಿ ಶ್ರಮಿಸುತ್ತಿದ್ದರು. ಸರಳವಾದ ಬೋಧನೆಗಳ ಮೂಲಕ ಜನಸಾಮಾನ್ಯರ ಏಳಿಗೆಗಾಗಿ ಶಾಂತಿಯುತ ಹೋರಾಟ ನಡೆಸಿದಂತಹ ಮಹಾನ್ ವ್ಯಕ್ತಿ ನಾರಾಯಣಗುರುಗಳು. ಅವರ ವಿಚಾಧಾರೆಗಳನ್ನು ಮುಂದಿನ ಪೀಳಿಗೆಗೂ ತಲುಪಿಸುವ ಕೆಲಸ ಆಗಬೇಕು ಎಂದು ಅಭಿಪ್ರಾಯಪಟ್ಟರು. ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಎಸ್ ಎನ್ ಚಿನ್ನಪ್ಪ ಮಾತನಾಡಿ ಸಮಾಜದಲ್ಲಿ ಸಂಘರ್ಷಕ್ಕೆ ಎಡೆಮಾಡಿಕೊಡದೆ ಸುಧಾರಣೆಯ ಹಾದಿ ಮೂಲಕ ಸಮಾಜದಲ್ಲಿ ಬದಲಾವಣೆ ತಂದ ಮಹಾನ್ ದಾರ್ಶನಿಕ ನಾರಾಯಣಗುರುಗಳು. ಸಮಾಜ ಮತ್ತು ಸಾಮಾನ್ಯ ಜನರ ಅಭ್ಯುದಯಕ್ಕಾಗಿ ಶಿಕ್ಷಣದ ಮಹತ್ವದ ಕುರಿತು ಜನಜಾಗೃತಿ ಮೂಡಿಸಲು ಶ್ರಮಿಸಿದ್ದರು ಎಂದು ಹೇಳಿದರು. ಸಮಾಜದಲ್ಲಿನ ಮೌಢ್ಯಗಳನ್ನು ಹೋಗಲಾಡಿಸಲು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟ ಗುರುಗಳ ತತ್ವ, ಮೌಲ್ಯಗಳನ್ನು ಪ್ರತಿಯೊಬ್ಬರೂ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ನಾರಾಯಣಗುರುಗಳ ಜಯಂತಿ ಆಚರಣೆ ಅರ್ಥಪೂರ್ಣವಾಗುತ್ತದೆ ಎಂದರು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಅತ್ಯಂತ ಹೆಚ್ಚು ಅಂಕಗಳನ್ನು ಗಳಿಸಿದ ಸಮುದಾಯದ ವಿದ್ಯಾರ್ಥಿಗಳನ್ನು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಿರುವ ಸಮುದಾಯದ ವ್ಯಕ್ತಿಗಳನ್ನು ಸನ್ಮಾನಿಸಲಾಯಿತು. ಈ ವೇಳೆ ತಹಶೀಲ್ದಾರ್ ಸುದರ್ಶನ ಯಾದವ್, ಸಿಡಿಪಿಒ ಮಹೇಶ ಕುಮಾರ್, ತಾಲ್ಲೂಕು ಪಂಚಾಯಿತಿಯ ಸಹಾಯಕ ನಿರ್ದೇಶಕಿ ಕವಿತಾ, ಸಮಾಜ ಕಲ್ಯಾಣಾಧಿಕಾರಿ ಶ್ರೀನಿವಾಸ ನಾಯಕ್, ಸಮುದಾಯವ ಮುಖಂಡರಾದ ಡಾಕ್ಟರ್ ವೆಂಕಟೇಶ್, ಬಸವರಾಜ್, ವೆಂಕಟರಾಯಪ್ಪ ಮತ್ತಿತರರು ಭಾಗವಹಿಸಿದ್ದರು.
R K news, Imran Khan, Chintamani.
ಅನ್ನೋ ಒಂದು ಕಾಲಘಟ್ಟದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರು ಅಂತೇಳಿ ಒಂದು ವಿಶೇಷ ಚೇತನ ಹುಟ್ಟಿ ಬರ್ತಾರೆ. ಜಾತಿ ಪದ್ಧತಿಯನ್ನು ನಿರ್ಮೂಲನೆ ಮಾಡಬೇಕು ಅಂತೇಳಿ ಅವರು ಬಹಳಷ್ಟು ಹೋರಾಟಗಳನ್ನು ಮಾಡ್ತಾರೆ. ಸ ಅವರು ಶಾಂತಿಯುತ ಹೋರಾಟಗಳಿಗೆ ಅಥವಾ ಶಾಂತಿಯುತ ಸಂದೇಶಗಳಿಗೆ ಮಳೆದು ಕೇರಳ ಈಗ ದೇವರ ನಾಡು ಅಂತ ಏನು ಕರೆಸ್ಕೊಳ್ತಾರೆ ಕೇರಳ ರಾಜ್ಯ, ಆವಾಗ ಅಷ್ಟೊಂದು ಉಚ್ಚರಾಯ ಸ್ಥಿತಿಯಲ್ಲಿ ಜಾತಿ ಪದ್ಧತಿ ಇತ್ತು. ಒಂದು ಹೆಣ್ಮಗಳು, ಪುಲಿಯ ಜಾತಿಯ ಒಂದು ಹೆಣ್ಮಗಳು ಮೊಟ್ಟ ಮೊದಲು ರೌಕೆ ತೊಟ್ಟಂತ ಮೊಟ್ಟ ಮಗಳು ಮೊಟ್ಟ ಮೊದಲ ಹೆಣ್ಮಗಳು ಆ, ದಾಕ್ಷಾಯಿಣಿ ವೇಲಾ ವೇಲಾಯುಧನ್ ಅಂತೇಳಿ ಒಂದು ದಲಿತ ಜನಾಂಗದಲ್ಲಿ ಹುಟ್ಟಿರ್ತಕ್ಕಂಥವಳು. ಅಂದ್ರೆ ಅಲ್ಲಿವರೆಗೂ ಯಾವುದೇ ಹಿಂದುಳಿದ ವರ್ಗದವರು ಮತ್ತೆ ಆ, ದಲಿತರು ಒಂದು ರೌಕೆನೇ ತಟ್ಟಿ ತೊಟ್ಟಿರಲಿಲ್ಲ ಅಂತೇಳಿ ಹೇಳ್ತಾರೆ.
ಸರ್, ಹಲೋ ಸರ್, ನಿಮ್ಮ ಹೆಸರು?
ಆ ಮೊಟ್ಟ ಮೊದಲ ಹೆಣ್ಮಗಳು ಎಸ್ ಎಲ್ ಸಿ ಪಾಸ್ ಆಗಿರ್ತಕ್ಕಂಥ ಮಗಳು ಹೆಣ್ಮಗಳು ಆ, ದಾಕ್ಷಾಯಿಣಿ ವೇಲಾಯುಧನ್.
ಒಂದು ಒನ್ ಅವರ್ ಬಿಟ್ಕೊಂಡು ಬನ್ನಿ, ಒಂದು ಅವರಿಗೆ ಬನ್ನಿ. ಹಾಂ, ಹತ್ರ ಬಂದಿಲ್ಲ, ಒಂದು ಅವರಿಗೆ
ಮೆಡ್ರಾಸಲ್ಲಿ ಡಿಗ್ರಿ ಮುಗಿಸ್ತಾ ಮತ್ತೆ ಭಾರತ ಸಂವಿಧಾನ ರಚನೆ ರಚನೆಗೆ ಆ ಅವರು ಕೂಡ ಒಬ್ಬರು ಸದಸ್ಯರಾಗಿ ಹೋಗ್ತಾರೆ. ಇಂಥ ಒಂದು ಕಾಲಘಟ್ಟದಲ್ಲಿ ನಾರಾಯಣ ಗುರುಗಳು.
ಎಷ್ಟು ಅನಿಷ್ಟವಾದ ಪದ್ಧತಿ ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳು ಮೇಲ್ಜಾತಿಯವರು ಯಾರಾದರೂ ಮುಂದೆ ಬಂದಾಗ ತನ್ನ ಸೆರಗನ್ನು ತೆಗೆಯುವಂತಹ ಒಂದು ನೀಚ ಪದ್ಧತಿಯನ್ನು ಸಹ ಆ ಒಂದು ರಾಜ್ಯದಲ್ಲಿ ಆಚರಣೆಯಲ್ಲಿ ಇರ್ತದೆ ಸ್ನೇಹಿತರೆ. ಇದನ್ನೆಲ್ಲ ಕಂಡ ನಮ್ಮ ನಾರಾಯಣ ಗುರೂಜಿಗಳು ಈ ಒಂದು ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು, ಆ ಒಂದು ನಾಣ್ಣುಡಿಯೊಂದಿಗೆ ಇದನ್ನ ಏನಾದರೂ ಮಾಡಿ ನಿರ್ಮೂಲನೆ ಮಾಡಬೇಕು, ಒಂದು ಒಳ್ಳೆಯ ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಶಿವನ ದೇವಸ್ಥಾನಕ್ಕೆ ಹೋಗಬೇಕು, ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಅಂದಿನ ಕಾಲದಲ್ಲಿರುವಂತಹ ಒಂದು ಕೀಳರಿಮೆ ಪದ್ಧತಿಯಲ್ಲಿ ಅದನ್ನೆಲ್ಲ ಕಂಡು ಯಾರಿಗೂ ಹೋಗ್ಲಿಕ್ಕೆ ಅವಕಾಶವೇ ಸಿಗ್ತಾ ಇರಲಿಲ್ಲ. ಅದರಲ್ಲಿ ಇವರು ಜನ್ಮ ಆಗಿರೋದು ಈಳವ ಜಾತಿನಲ್ಲಿ. ನಮ್ಮಲ್ಲಿ ಇವತ್ತು ನಮ್ಮ ರಾಜ್ಯದಲ್ಲಿ ಈಡಿಗ ಅಂತ ಹೇಳ್ತೀವಿ, ಬಿಲ್ಲವ ಅಂತ ಹೇಳ್ತೀವಿ. ಈ ಒಂದು ಜಾತಿಯಲ್ಲಿ ಇದು ಸಹ ಕೆಳವರ್ಗದ ಜಾತಿನೇ. ಬಹಳಷ್ಟು ಮಂದಿ ಈ ಎಲ್ಲ ಪದ್ಧತಿಗಳನ್ನ ನೋಡಿ ಬೇರೆ ಒಂದು ಕಮ್ಯುನಿಟಿಗೆ ಅವರು ಟ್ರಾನ್ಸ್ಫರ್ ಆಗುವಂತಹ ಬಹಳಷ್ಟು ಪದ್ಧತಿಗಳು ಕೂಡ ಅವತ್ತಿನ ದಿವಸ ಇತ್ತು. ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು, ಇದನ್ನೆಲ್ಲ ನಿರ್ಮೂಲನೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ನಿಮ್ಮ ದೇವಸ್ಥಾನಕ್ಕೆ ಬರ್ಲಿಕ್ಕೆ ಅವಕಾಶ ಇಲ್ಲ ಅಂದಾಗ ನಾವೇ ನಮ್ಮ ಒಂದು ಸ್ವಂತ ದೇವಸ್ಥಾನವನ್ನ ನಾವೇ ಕಟ್ಕೊಳ್ತೀವಿ ಅನ್ನೋ ಒಂದು ಭಾವನೆಗೆ ಬಂದು ಒಂದು ಶಿವನ ದೇವಸ್ಥಾನವನ್ನ ತನ್ನದೇ ಆದ ಒಂದು ರೀತಿಯಲ್ಲಿ ಪ್ರತಿಷ್ಠಾಪನೆ ಮಾಡಿಸಿ ಅಲ್ಲಿಗೆ ನಮ್ಮ ಈಳು ಸಮುದಾಯದವರು, ಕೆಲವರು ಜನಗಳು ಸಂತೋಷವಾಗಿ ಬಂದು ದೇವರನ್ನ ಮುಟ್ಟಿ ನಮಸ್ಕಾರ ಮಾಡುವಂತಹ ಪದ್ಧತಿಯನ್ನು ತಂದ ಮಹಾನ್ ಸಂತರಲ್ಲಿ ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರೂಜಿಗಳು ಒಬ್ಬರು.
ಈ ಕಾರ್ಯಕ್ರಮ ಯಾವ ಯಾತಕ್ಕೋಸ್ಕರ ಸರ್ಕಾರಗಳ ಆದೇಶದಂತೆ ಜಯಂತಿಗಳು ನಡೆಸ್ತಾ ಇದ್ದೇವೆ ಅನ್ನೋದಕ್ಕೆ ತಮ್ಮೆಲ್ಲರಿಗೂ ಇಷ್ಟೊತ್ತು ಹೇಳಿದ್ರು. ಕಾರಣ ಇಷ್ಟೇ, ಇವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳನ್ನು ನೆನೆಸ್ಕೊಬೇಕಾದ್ರೆ ಅವರು ಏನು ಸಾಧನೆ ಮಾಡಿದ್ದಾರೆ, ಎಲ್ಲೋ ಒಂದು ಹಳ್ಳಿಯಲ್ಲಿ ಹುಟ್ಟಿ ಇವತ್ತು ಪ್ರಪಂಚ ಎಲ್ಲ ಓಡಾಡಿ ಏನು ಈ ಕೆಳ ಮೇಲ ಜಾತಿಗಳನ್ನು ಪದ್ಧತಿಯನ್ನು ಹೋಗಲಾಡಿಸ್ಬೇಕು ಅಂದ್ರೆ ಅವರು ಎಷ್ಟು ಶ್ರಮ ಪಟ್ಟಿದ್ದಾರೆ ಅನ್ನೋದಕ್ಕೆ ಈ ಜಯಂತಿಗಳು ಆಚರಿಸ್ತಾ ಇರೋದು ಕಾರಣ. ಇದಕ್ಕೋಸ್ಕರವಾಗಿ ಇವತ್ತು ಪ್ರತಿ ಜಾತಿಗೂ ಒಂದು ಜಯಂತಿ ಅಂತ ಸರ್ಕಾರ ಮಾಡಿದೆ. ಅಂದ್ರೆ ಜಾತಿಗಲ್ಲ, ಆ ಜಾತಿಯಲ್ಲಿರ್ತಕ್ಕಂಥ ಒಬ್ಬ ಜವಾಬ್ದಾರದಂತ ನಾಯಕರು ಅವರ ಶ್ರಮ ಪಟ್ಟಿರ್ತಕ್ಕಂಥಕ್ಕೋಸ್ಕರವಾಗಿ ಒಂದು ದಿನ ಅವರನ್ನ ನೆನೆಸ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರೂ ನಾರಾಯಣ ಗುರುಗಳ ಆದರ್ಶಗಳನ್ನ ಒಂದು ಸ್ವಲ್ಪ ಆದರೂ ನೆನೆಸ್ಕೊಳ್ಳಿ. ಯಾಕೆಂದ್ರೆ ಇವತ್ತು ನಾವೆಲ್ಲ ಹುಟ್ಟಿಲ್ಲ, ಅವರು ಅವರು ಹುಟ್ಟಿ ಅವ್ರು ಈ ಹೋರಾಟ ಮಾಡಿದಾಗ ಇವತ್ತು ನಮಗೆಲ್ಲ ಅವರು ಈ ಕಾರ್ಯಕ್ರಮಗಳು ಮಾಡ್ತಾ ಇರೋದಕ್ಕೋಸ್ಕರವಾಗಿ ನಾವು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಈ ತರ ಕಡೆ ಇದ್ರಂತೆ, ಈ ತರ ಹೋರಾಟ ಮಾಡಿದ್ರಂತೆ, ಈ ತರ ಕೆಳ ಮೇಲೆ ಜಾತಿಗಳನ್ನ ಸಮಾನವಾಗಿ ತರಬೇಕು ಅಂತ ಪ್ರಯತ್ನ ಪಟ್ರಂತೆ. ದೇಶ ಎಲ್ಲ ಓಡಾಡಿ ಇವತ್ತು ಕೇರಳದಲ್ಲಿ ಹುಟ್ಟು, ಒಂದು ಹಳ್ಳಿಯಲ್ಲಿ ಹುಟ್ಟರು ಸಮೇತ ಪ್ರಪಂಚದಲ್ಲಿ ಇವತ್ತು ಅವರು ನಾಯಕರಾಗಬೇಕಾದ್ರೆ ಅವ್ರು ಮಾಡಿದಂತ ಹೋರಾಟ ಅವರಿಂದಾದ್ರೂ ನಾವು ನೆನೆಸ್ಕೊಂಡು ಇವತ್ತು ಜಾತಿ ಪದ್ಧತಿಯನ್ನು ಹೋಗಲಾಡಿಸ್ಬೇಕಾದ್ರೆ ಸ್ವಲ್ಪ ಆದ್ರೂ ಒಂದು ಏನು ನಾವು ಯಾವಾಗಲೂ ಅದು ನೆನೆಸ್ಕೊಳಕ್ಕಾಗೋದಿಲ್ಲ, ವರ್ಷಕ್ಕೊಂದಿನ ಆದ್ರೂ ನೆನೆಸ್ಕೊಂಡು ಆ ನೆನೆಸ್ಕೊಂಡು ಇಲ್ಲಿ ಕಾರ್ಯಕ್ರಮದಲ್ಲಿ ಏನು ನಮ್ಮ ಮುಖಂಡರು ಹೇಳಿದ್ರು ಇದನ್ನೆಲ್ಲ ನಾವು ಸ್ವಲ್ಪ ಒಂದಿನ ಅಲ್ಲ, ಒಂದ್ ದಿನಕ್ಕೆ ಇಲ್ಲ ಒಂದು ನಿಮಿಷನೋ ಇಲ್ಲ ಮುನ್ನೂರ ಅರವತ್ತು ದಿನದಲ್ಲಿ ಒಂದಿನ ಆದ್ರೂ ಈ ತರ ಒಬ್ಬ ನಾಯಕರು ಇದ್ರಂತೆ, ಈ ತರ ಪ್ರಪಂಚ ಸುತ್ತಾಡಿ ಈ ಮೇಲ ಕೆಳ ಜಾತಿಗಳನ್ನ ಹೋಗಲಾಡಿಸಿದಾರಂತೆ ಅನ್ನೋದು ನೆನೆಸ್ಕೊಳ್ಳಿ ಅಂತೇಳಿ ಈ ಜಯಂತಿಗಳನ್ನ ಸರ್ಕಾರ ಒಂದು ಹಮ್ಮಿಕೊಂಡಿದೆ. ಅದೇ ರೀತಿಯಾಗಿ ಇವತ್ತು ಚಿಂತಾಮಣಿ ತಾಲೂಕಲ್ಲೂ ಸಮೇತ ನಮ್ಮ ತಹಸೀಲ್ದಾರ್ ಸಾಹೇಬರು, ಇ ಒ ಸಾಹೇಬರು ಜವಾಬ್ದಾರಿಯಾಗಿ ಎಲ್ಲರನ್ನೂ ಅವ್ರ ಇಲಾಖೆಯ ಎಲ್ಲ ಮುಖ್ಯಸ್ಥರುಗಳನ್ನ ಕರೆದು ಈ ಜವಾಬ್ದಾರಿಯನ್ನ ಇವತ್ತು ವಹಿಸ್ಕೊಂಡಿದ್ದಾರೆ. ತುಂಬಾ ಚಿಕ್ಕದಾಗಾದ್ರೂ ಬಹಳ ಅಚ್ಚುಕಟ್ಟಾಗಿ ಇವತ್ತು ಈ ಕಾರ್ಯಕ್ರಮ ನೆರವೇರಿದೆ ಅಂತ ನನಗೆ ಅನಿಸ್ತದೆ.